ನೆರಳಾಗಿದ್ದ ಮರಕ್ಕೆ ವಿಷವಿಟ್ಟ ಕಿಡಿಗೇಡಿಗಳು. ಎಸ್, ಹೆಮ್ಮರವಾಗಿ ಬೆಳೆದಿದ್ದಂತಹ ಹುಣಸೆ ಮರಕ್ಕೆ ವಿಷವನ್ನ ಇಟ್ಟಿದ್ದಾರೆ. ಮನೆ ಕಾಣಲ್ಲ ಅಂತ ಹೇಳಿ ಮಾಲೀಕ ಈ ದುಷ್ಕೃತ್ಯವನ್ನ ಮೆರೆದಿದ್ದಾನೆ. ಮರದ ಬುಡವನ್ನ ತೂತು ಮಾಡಿ ಆ ಬುಡದ ತೂತಿಗೆ ಆಸಿಡ್ ಅನ್ನ ಹಾಕಿ ಮರವನ್ನ ಬೀಳಿಸೋದಕ್ಕೆ ಯತ್ನಿಸಿದ್ದಾನೆ ಮನೆಯ ಮಾಲೀಕ. ಈ ಬಗ್ಗೆ ವೃಕ್ಷ ವೈದ್ಯ ವಿಜಯ್ ನಿಶಾಂತ್ ಬೇಸರವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ನಮ್ಮ ಮನೆ ಕಾಣಿಸೋದಿಲ್ಲ ಅಂತ ಹೇಳಿ ಮನೆ ಮುಂದೆ ಇದ್ದಂತಹ ಬೃಹದಾಕಾರದ ಮರದ ಬುಡಕ್ಕೆ ಆಸಿಡ್ ಹಾಕಿದ್ದಾನೆ ಈ ಕೀಚಕ. ಎಸ್, ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಎಷ್ಟು ದಪ್ಪ ಇದೆ ಮರ ಅಂತ. ಇಷ್ಟು ದೊಡ್ಡ ಮರ ಬೆಳೆಯೋದಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೆ. ಒಂದು ಕಡೆ ಈ ಬಿಸಿಲಿನ ತಾಪಮಾನಕ್ಕೆ ಯಾವ ರೀತಿ ಬೆಂದು ಹೋದ್ರು ಸಿಲಿಕಾನ್ ಸಿಟಿ ಮಂದಿ ಅಂತ ಎಲ್ರಿಗೂ ಕೂಡ ಗೊತ್ತು. ಇಂತಹ ಸಂದರ್ಭದಲ್ಲಿ ಮರಗಿಡಗಳನ್ನ ಇನ್ನೂ ಹೆಚ್ಚಾಗಿ ಬೆಳೆಸಬೇಕು. ಆದ್ರೆ ಈತ ಮಾಡಿರುವಂತಹ ದೃಶ್ಯಾವಳಿಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ, ಗಮನಿಸ್ತಾ ಇದ್ದೀರಾ. ಮರದ ಬುಡದ ಸುತ್ತ ಹೋಲ್ಗಳನ್ನ ಮಾಡಿ, ಸಣ್ಣ ಸಣ್ಣ ತೂತ್ಗಳನ್ನ ಮಾಡಿ ಆ ಹೋಲ್ಗಳಿಗೆ ಆಸಿಡ್ ಅನ್ನ ಹಾಕಿದ್ದಾನೆ. ಈ ರೀತಿ ಹಾಕಿದ್ರೆ ಮರ ಶಕ್ತಿ ಇಲ್ಲದೆ ಬಿದ್ದು ಹೋಗುತ್ತೆ. ಸೊ ಹೀಗಾಗಿ ಆಸಿಡ್ ಅನ್ನ ಹಾಕೋದ್ರ ಮೂಲಕ ಈ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದಾನೆ ಮನೆಯ ಮಾಲೀಕ. ಈ ಕುರಿತಾಗಿ ವೃಕ್ಷ ವೈದ್ಯ ವಿಜಯ್ ನಿಶಾಂತ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಮುಂಚೆ ಏನಾಗಿತ್ತು ಅಂದರೆ ವಿಸಿಬಿಲಿಟಿಗೋಸ್ಕರ ಕೆಲವು ಮರಕ್ಕೆ ಆ್ಯಸಿಡ್ ಹಾಕಿದ್ರು, ಹುಣಸೆ ಮರಕ್ಕೋಸ್ಕರ ಆ್ಯಕ್ಚುಲಿ. ಬಟ್ ರೀಸೆಂಟಾಗಿ ಕೆಲವು ಕಾಪರ್ ಪೋಟ್ರೀಸ್ಗೆ ಡ್ರಿಲ್ಲಿಂಗ್ ಮಾಡಿ ಮೋಸ್ಟ್ಲಿ ಆ್ಯಸಿಡಿಂಗ್ ಮಾಡೋಕ್ಕೇನೋ ಮಾಡಿದ್ದಾರೆ ಅಂತ ಆ್ಯಕ್ಚುಲಿ. ಸೊ ಈ ಥರದ ವಿಚಾರಗಳು ನಡೀತಾನೆ ಇದೆ ಬೆಂಗಳೂರಲ್ಲಿ. ಇದು ಏನಂದರೆ ಅವ್ರ ಮನೆ ವಿಸಿಬಿಲಿಟಿ ಅಥವಾ ರೆಂಬೆ ಕೊಂಬೆ ಬೀಳುತ್ತೆ ಅನ್ನೋದಕ್ಕೋಸ್ಕರ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಮಾಡಬಾರ್ದು, ತುಂಬ ತಪ್ಪು ಇದು ವಿಚಾರ actually. As per the Karnataka Tree Preservation Act, it's a punishable offence actually. ನೀವು ಡಿಪಾರ್ಟ್ಮೆಂಟ್ನ ಕರೆಸಿ ಅದಕ್ಕೊಂದು ಹೆಲ್ತ್ ಚೆಕಪ್ ಮಾಡಿಸಿ ಅಥವಾ ಒಂದು ಅದನ್ನು ಮೇಂಟೈನ್ ಹೆಂಗೆ ಮಾಡೋದು ಅಂತ ಹೇಳಿದ್ರೆ ಡಿಪಾರ್ಟ್ಮೆಂಟ್ ಮಾಡೋದು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಇದು ತುಂಬ ಈ ಥರ ಆ್ಯಕ್ಟಿವಿಟೀಸ್ ಎಲ್ಲ ಬೆಂಗಳೂರಲ್ಲಿ ಮಾಡ್ತಾರೆ. ಇದು ಅಫೆನ್ಸಿಬಲ್ ಆಗುತ್ತೆ ಆ್ಯಕ್ಚುಲಿ, ಅರೆಸ್ಟ್ ಕೂಡ ಆಗುತ್ತಾರೆ. So they should not do it such activities and all actually. ಆದಷ್ಟು ಇವತ್ತು ಬೆಂಗಳೂರಲ್ಲಿ ನಲ್ವತ್ತು ಡಿಗ್ರಿ ಟೆಂಪ್ರೇಚರ್ ಆಗ್ತಾ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ಮಂಜುನಾಥ್, ಈ ಬಿಸಿಲ ಬೇಗೆಗೆ ಯಾವ ರೀತಿ ಸಿಲಿಕಾನ್ ಸಿಟಿ ಮಂದಿ ಬೆಂದು ಹೋದ್ರು ಅಂತ ಎಲ್ರಿಗೂ ಕೂಡ ಗೊತ್ತೇ ಇದೆ. ಇಂತಹ ಸಂದರ್ಭದಲ್ಲಿ ಇನ್ನಷ್ಟು ಮರಗಿಡಗಳನ್ನ ಹೆಚ್ಚಾಗಿ ಬೆಳೆಸಬೇಕು. ಆದ್ರೆ ಇಲ್ಲೊಬ್ಬ ಕೀಚಕ ನನ್ನ ಮನೆ ಕಾಣಿಸೋದಿಲ್ಲ ಅಂತ ಹೇಳಿ ಬೃಹದಾಕಾರದ ಮರಕ್ಕೆ ಆಸಿಡ್ ಅನ್ನ ಹಾಕಿ ಬೀಳ್ಸೋದಕ್ಕೆ ಯತ್ನಿಸಿದ್ದಾನಲ್ಲ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮೊದಲು ಖಂಡಿತ ಬೆಂಗಳೂರು ಇತ್ತೀಚಿನ ದಿನಗಳಲ್ಲಿ ಸದ್ಯ ನಾಲ್ಕೈದು ದಿನಗಳಿಂದ ಮಳೆ ಬರ್ತಾ ಇದೆ. ಬಿಸಿಲಿನ ಬೇಗೆದಿಂದ ಬೇಗೆಯಿಂದ ಬಳಲಿ ಬಂಡಾದಂತ ಜನರಿಗೆ ತಂಪು ತಂಪು ವಾತಾವರಣ ಕೂಡ ಇಲ್ಲಿ ವ್ಯಕ್ತವಾಗ್ತಾ ಇದೆ. ಅದಕ್ಕೂ ಮುಂಚೆ ಬೆಂಗಳೂರು ಹೇಗಿತ್ತೆ ಅನ್ನುವಂಥ ನಿಟ್ಟಿನಲ್ಲಿ ಇಡೀ ಸಮಾಜಕ್ಕೆ ಗೊತ್ತು, ಇಡೀ ಬೆಂಗಳೂರು ಜನರಿಗೂ ಕೂಡ ಗೊತ್ತು. ನಲವತ್ತು ಡಿಗ್ರಿ ಸೆಲ್ಸಿಯಸ್ನಷ್ಟು ಬೆಂಗಳೂರಿನಲ್ಲಿ ಬಿಸಿಲು ಕೂಡ ದಾಖಲಾಗಿತ್ತು. ಇದು ಅತ್ಯಧಿಕ ಉಷ್ಣಾಂಶ ಎನ್ನುವಂತ ನಿಟ್ಟಿನಲ್ಲಿ ಇದು ಇತಿಹಾಸ ಕೂಡ ಸೃಷ್ಟಿ ಮಾಡಿದೆ. ಇದೆಲ್ಲದಕ್ಕೂ.
ಎಸ್, ಕರೆ ಕಟ್ಟಾಗಿದೆ. ಒಟ್ಟಾರೆಯಾಗಿ ನಿಜಕ್ಕೂ ಕೂಡ ಇಂತಹ ವ್ಯಕ್ತಿಗಳಿಗೆ ಏನು ಹೇಳಬೇಕು? ನಿಜಕ್ಕೂ ಕೂಡ ಮನೆ ಕಾಣಿಸದೇ ಇದ್ರೆ ಏನು, ಮನೆ ಮುಂದೆ ಫುಲ್ ಹರಡ್ಕೊಂಡಿದೆಯಾ ಮರ, ಎಲ್ಲೋ ಒಂದು ಕಡೆ ನಿಂತಿದೆ, ಗಮನಿಸಬಹುದು. ಇಷ್ಟು ದೊಡ್ಡ ಮರವನ್ನು ಬೆಳೆಸೋದಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೆ? ನೂರಾರು ವರ್ಷಗಳಿಂದ ಬೆಳೆದು ನಿಂತಿರುವಂತಹ ಈ ಮರವನ್ನ ಬೀಳ್ಸೋದಕ್ಕೆ ಆತನಿಗೆ ಮನಸ್ಸಾದ್ರೂ ಹೇಗೆ ಬಂತು? ಈ ಬಿಸಿಲ ಸಂದರ್ಭದಲ್ಲಿ ಆ ಮರವೇ ಆ ಮನೆಗೆ ನೆರಳನ್ನ ಕೊಟ್ಟಿರೋದು. ಆತ ತಂಪಾಗಿ ಮನೆಯಲ್ಲಿದ್ದಾನೆ ಅಂದ್ರೆ ಅದಕ್ಕೆ ಕಾರಣ ಈ ಮರ. ಈಗ ಮಳೆ ಬೀಳ್ತು ಅಂತ ಹೇಳಿ ಈ ರೀತಿಯ ದುಷ್ಕೃತ್ಯಕ್ಕೆ ಕೈ ಹಾಕಿದ್ದಾನೆ. ನಿಜಕ್ಕೂ ಕೂಡ ಆತನ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲೇಬೇಕು. ಇದು ಕೇವಲ ಇದೊಂದೇ ಸ್ಟೋರಿ ಅಲ್ಲ, ಇತ್ತೀಚೆಗೆ ಸಿಲಿಕಾನ್ ಸಿಟಿಯಲ್ಲಿ ಈ ರೀತಿಯಂತಹ ಘಟನೆಗಳು, ನನ್ನ ಅಂಗಡಿ ಕಾಣಿಸೋದಿಲ್ಲ, ಮನೆ ಕಾಣಿಸೋದಿಲ್ಲ ಅಂತ ಹೇಳಿ ಈ ರೀತಿಯ ಕೆಲಸಕ್ಕೆ ಮುಂದಾಗ್ತಾ ಇದ್ದಾರೆ. ಅವರೆಲ್ಲರ ವಿರುದ್ಧವೂ ಕೂಡ ಕಠಿಣ ಕ್ರಮ ಜರುಗಲೇಬೇಕು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.